ಬೆಟ್ಟಗುಡ್ಡಗಳ ಪ್ರಾಕೃತಿಕ ಸೌಂದರ್ಯ ಮತ್ತು ಸುಂದರ ಪರಿಸರದಿಂದ ವಿನ್ಯಾಸಗೊಂಡಿರುವ ಕೋಲಾರ ಜಿಲ್ಲೆಯ ಸೂಲೂರು ಗ್ರಾಮ ಪಂಚಾಯಿತಿಯ ಸ್ವಚ್ಛ ಶನಿವಾರ ಅಭಿಯಾನದ ಯಶೋಗಾಥೆಯತ್ತ ನಮ್ಮ ಪಯಣ. ಆಶಯ: ಸ್ವಚ್ಛತೆ ಸ್ವಾತಂತ್ರ್ಯಕ್ಕಿಂತಲೂ ಸರ್ವಶ್ರೇಷ್ಠವಾದದ್ದು ಹಾಗೂ ಬಹುಮುಖ್ಯವಾದದ್ದು. ಇದು ಮಹಾತ್ಮ ಗಾಂಧೀಜಿಯವರ ಘೋಷವಾಕ್ಯ. ಗ್ರಾಮೀಣ ಸ್ವಚ್ಛತೆ ಮತ್ತು ವಿಕಾಸದ ಬಗ್ಗೆ ಬಾಪು ಕಂಡ ಕನಸನ್ನು ನನಸು ಮಾಡುವುದು ಕೇವಲ ಒಂದು ದಿನದ ಕೆಲಸವಲ್ಲ, ಇದೊಂದು ನಿರಂತರ ಪ್ರಕ್ರಿಯೆ. ಹಾಗಾಗಿ ಇದನ್ನು ಸಾಕಾರಗೊಳಿಸಲು ಜನರ ಸಹಭಾಗಿತ್ವವು ಬಹಳ ಮುಖ್ಯವಾದದ್ದು. ಆದೇಶ: ಈ ಪ್ರಕ್ರಿಯೆಯನ್ನು ರಾಜ್ಯಾದ್ಯಂತ ಅನುಷ್ಠಾನಗೊಳಿಸಲು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಆದೇಶದಂತೆ ಗ್ರಾಮ ಪಂಚಾಯಿತಿಗಳು ತಿಂಗಳ ಮೊದಲ ಶನಿವಾರದಂದು ಹಮ್ಮಿಕೊಳ್ಳುವ ವಿಶೇಷ ಅಭಿಯಾನವೇ ಸ್ವಚ್ಛ ಶನಿವಾರ. ಪೂರ್ವಭಾವಿ ಸಭೆ ಮತ್ತು ತಯಾರಿ. ಗ್ರಾಮೀಣ ಪ್ರದೇಶಗಳ ಸುಸ್ಥಿರತೆಯನ್ನು ಕಾಯ್ದುಕೊಳ್ಳುವ ಉದ್ದೇಶದಿಂದ ಎಲ್ಲ ಗ್ರಾಮಗಳಲ್ಲಿ ಕಸ ಸಂಗ್ರಹಣೆ ಹಾಗೂ ಅದರ ಸಮರ್ಪಕ ವಿಲೇವಾರಿ ಮಾಡಲು ಇಡೀ ಗ್ರಾಮಗಳ ಬೀದಿಗಳು, ರಸ್ತೆಗಳು ಜೊತೆಗೆ ಶಾಲಾ ಆವರಣಗಳು, ಒಟ್ಟಾರೆ ಅಧಿಕವಾಗಿ ತ್ಯಾಜ್ಯ ಸಂಗ್ರಹವಾಗುವ ಸಾರ್ವಜನಿಕ ಸ್ಥಳಗಳನ್ನು ಕಸಮುಕ್ತವನ್ನಾಗಿಸುವ ಪರಿಕಲ್ಪನೆಯೇ ಈ ಸ್ವಚ್ಛ ಶನಿವಾರ. ಈ ಅಭಿಯಾನವನ್ನು ಆರಂಭಿಸುವ ಮುನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಜನಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇತರೆ ಸಿಬ್ಬಂದಿಯೊಂದಿಗೆ ವಿಶೇಷ ಗ್ರಾಮ ಸಭೆ ನಡೆಸಲಾಗುತ್ತದೆ. ಗ್ರಾಮದ ಜನರು ಹಾಗೂ ಯುವಕ ಸಂಘಗಳು ಮತ್ತು ಇತರೆ ಸ್ವಸಹಾಯ ಗುಂಪುಗಳ ಸಹಕಾರದಿಂದ ಸ್ವಚ್ಛತಾ ಶನಿವಾರ ಕಾರ್ಯಕ್ರಮವನ್ನು ಆರಂಭಿಸಲಾಗುವುದು.
ಈ ದಿನ ಸೂಲೂರು ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಸಭೆಯನ್ನು ಕರೆದಿದ್ದೇವೆ. ಸಾಮಾನ್ಯ ವಿಶೇಷ ಸಭೆಯಲ್ಲಿ ಹೆಚ್ಚಿನ ವಿಚಾರವಾಗಿ ನಾವು ಸ್ವಚ್ಛತೆ ಬಗ್ಗೆ ಮಾತಾಡ್ತೀವಿ.
ಸ್ವಚ್ಛ ಶನಿವಾರ ಸ್ವಚ್ಛತಾ ಕಾರ್ಯಕ್ರಮದ ಪ್ರಯುಕ್ತ ಸಾರ್ವಜನಿಕ ಸ್ಥಳಗಳಲ್ಲಿ, ಅಂದರೆ ಸಾರ್ವಜನಿಕ ಸ್ಥಳಗಳು ಅಂದರೆ ಪ್ರಮುಖ ಸ್ಥಳಗಳು ಅಂತ ಯಾವ್ದು ಇರ್ತವೆ, ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಹಾಗೂ ನಮ್ಮ ಗ್ರಾಮದಲ್ಲಿ ಕಲ್ಯಾಣಿಗಳ ಸ್ವಚ್ಛತೆ ಅಥವಾ ಗ್ರಾಮಗಳ ಬೀದಿಯಲ್ಲಿ ಎಲ್ಲಿ ಹೆಚ್ಚಾಗಿ ಕಸ ಉತ್ಪಾದನೆ ಆಗುತ್ತೋ ಅಂಥ ಜಾಗಗಳನ್ನ ಸ್ವಚ್ಛತೆ ಮಾಡೋದಕ್ಕೆ ನೀವು ಆದ್ಯತೆ ಮೇರೆಗೆ ಆ ಜಾಗಗಳನ್ನ ಸ್ವಚ್ಛತೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಬೇಕಾಗತ್ತೆ.
ಮೊದಲನೇ ಶನಿವಾರದಂದು ಸ್ವಚ್ಛತೆ ಕಾರ್ಯನ ಹಮ್ಮಿಕೊಳ್ಬೇಕು. ಎಲ್ಲೆಲ್ಲಿ ಅಂತಂದರೆ ಈಗ ಸಾರ್ವಜನಿಕ ಸ್ಥಳಗಳು, ದೇವಸ್ಥಾನ ಇರ್ಬೋದು, ಅಂಗನವಾಡಿ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘ ಇರ್ಬೋದು, ಇಲ್ಲ ಒಂದು ಕಲ್ಯಾಣಿ ಇರ್ಬೋದು, ಇದು ಕೆರೆ ಇರ್ಬೋದು, ಕೆರೆ ಏರಿ ಇರ್ಬೋದು, ಇಂಥ ಆಮೇಲೆ ವಾಟರ್ ಫಿಲ್ಟ್ರು ಮತ್ತು ಸಿಸ್ಟನ್ನು, ಬೋರ್ವೆಲ್ಲು, ಕುಡಿಯೋ ನೀರಿನ ಏನು ಬೋರ್ವೆಲ್ ಇರೋ ಕಡೆ, ಇಂಥ ಕಡೆ ಎಲ್ಲನೂ ಸ್ವಚ್ಛತೆ ಕಾಪಾಡಬೇಕು. ಈ ಸ್ವಚ್ಛತೆ ಕಾಪಾಡಿದ್ರೆ ನಮ್ಮ ಪರಿಸರ ಚೆನ್ನಾಗಿರ್ತದೆ. ನಮ್ಮ ಪರಿಸರ ಚೆನ್ನಾಗಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಈ ದೇಶದ ಅಭಿವೃದ್ಧಿನಲ್ಲಿ ನಾವೆಲ್ಲ ಕೈ ಜೋಡಿಸ್ದಂಗೆ ಆಗ್ತದೆ. ಇದೊಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಜಿಲ್ಲೆನಲ್ಲಿ ಮತ್ತು ರಾಜ್ಯದಲ್ಲಿ Sulur Grama Panchayth ಹೆಸರಿಗೆ ಒಂದು ಕೀರ್ತಿ ಬರುತ್ತದೆ. ಈ ಒಂದು ವಿಚಾರದಲ್ಲಿ ನಮಗೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ಎಲ್ಲ ಈ ಸಭೆಯಲ್ಲಿರ್ತಕ್ಕಂಥ ಎಲ್ಲರಿಗಲ್ಲೂ ಕೈ ಮುಗಿದು ವಿನಂತಿಸ್ತಾ ಇದ್ದೇನೆ.
ಅನುಷ್ಠಾನ. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾ ಆಡಳಿತ ಸ್ವಚ್ಛ ಶನಿವಾರವನ್ನು ಅನುಷ್ಠಾನಗೊಳಿಸಲು ಎಲ್ಲ ಪಂಚಾಯಿತಿಗಳಿಗೆ ನಿರ್ದೇಶನ ನೀಡಿರುವುದರಿಂದ ಅನೇಕ ಗ್ರಾಮ ಪಂಚಾಯಿತಿಗಳು ಕಾರ್ಯೋನ್ಮುಖವಾಗಿ ಕೆಲಸ ನಿರ್ವಹಿಸುತ್ತಿವೆ.
ಕಳೆದ ಒಂದು ವರ್ಷದಿಂದ ನಾವು ಸ್ವಚ್ಛ ಶನಿವಾರ ಆಯೋಜನೆ ಮಾಡ್ತಾ ಇದ್ದೀವಿ. ಅವತ್ತಿನ ದಿನ ಪ್ರತಿ ಶನಿವಾರ ನಾವು ನಮ್ಮ ಗ್ರಾಮಗಳಲ್ಲಿ ಸ್ವಚ್ಛತೆ ಮಾಡುವಂಥದ್ದು, ಮನೆಗಳಿಗೆ ಹೋಗಿ ಸ್ವಚ್ಛತೆ ಬಗ್ಗೆ ಅವ್ರಿಗೆ ತಿಳುವಳಿಕೆ ಹೇಳೋಂಥದ್ದು, ಮತ್ತು ಎಲ್ಲಿ ಕಸನ ಗುಂಪಾಗಿ ಹಾಕಿದ್ದಾರೆ, ಗ್ರಾಮದಲ್ಲಿ ಎಲ್ಲಿ ಶೇಖರಣೆ ಆಗಿದೆ ಅಲ್ಲೆಲ್ಲ ಸ್ವಚ್ಛತೆ ಮಾಡಿಸುವಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ.
ವಿಶೇಷವಾಗಿ ಕೋಲಾರ ತಾಲೂಕಿನ Sulur Grama Panchayth ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಚಾಲನೆ ನೀಡಿದ್ದು ಇತರ ಗ್ರಾಮಗಳಿಗೆ ಮಾದರಿಯಾಗಿದೆ. ಈ ಗ್ರಾಮ ಪಂಚಾಯಿತಿಯ ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಿದೆ. ತಿಂಗಳ ಮೊದಲ ಶನಿವಾರದಂದು ಸ್ಥಳೀಯ ಶಾಲೆಗಳ ಆವರಣಗಳು, ಅಂಗನವಾಡಿಗಳು, ನೀರಿನ ಟ್ಯಾಂಕ್ ಸುತ್ತಮುತ್ತಲಿನ ಪ್ರದೇಶ, ಬಸ್ ನಿಲ್ದಾಣದ ಪ್ರದೇಶ, ದೇವಾಲಯ, ಪಾರಂಪರಿಕ ಹಾಗೂ ಐತಿಹಾಸಿಕ ಸ್ಥಳಗಳು, ಇತರೆ ಸಾರ್ವಜನಿಕ ಸ್ಥಳಗಳಲ್ಲಿ ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳು, ಸ್ವಸಹಾಯ ಗುಂಪಿನ ಮಹಿಳೆಯರು ಹಾಗೂ ಗ್ರಾಮದ ಮುಖಂಡರೊಂದಿಗೆ ಸ್ವಚ್ಛತಾ ಅಭಿಯಾನವನ್ನು ನಡೆಸಲಾಗುತ್ತಿದೆ. ಸ್ವಚ್ಛ ಶನಿವಾರ ಹೆಸರೇ ಸೂಚಿಸುವಂತೆ ನೈರ್ಮಲ್ಯದ ಬಗ್ಗೆ ಜಾಗೃತಿ ಹಾಗೂ ಅರಿವು ನೀಡುವುದರ ಮೂಲಕ ಸುಂದರ ಪರಿಸರ ಮತ್ತು ಆರೋಗ್ಯಕರ ವಾತಾವರಣವನ್ನು ನಿರ್ಮಾಣ ಮಾಡುವುದು ಈ ವಿನೂತನ ಕಾರ್ಯಚಟುವಟಿಕೆಯ ಉದ್ದೇಶವಾಗಿದೆ. ಬದಲಾವಣೆ. ಸ್ವಚ್ಛ ಶನಿವಾರ ಅಭಿಯಾನದಿಂದ ಇಂದು ಈ ಗ್ರಾಮದ ಅಂಗನವಾಡಿ ಹಾಗೂ ಶಾಲೆಗಳ ಆವರಣಗಳು ಶುಚಿತ್ವದಿಂದ ಕೂಡಿದ್ದು ಶಾಲಾ ಮಕ್ಕಳ ಮನೋಲ್ಲಾಸಕ್ಕೆ ಕಾರಣವಾಗಿದೆ.
ಪ್ರತಿ ಶನಿವಾರ ಶನಿವಾರ ಬಂದು ಎಲ್ಲ ಸ್ವಚ್ಛತೆಗೊಳಿಸಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರ ಜೊತೆ ಭಾಗಿಯಾಗಿ ನಾವು ಎಲ್ಲ ಕಾರ್ಯ ಕೆಲಸವನ್ನು ನಿರ್ವಹಿಸುತ್ತಾ ಇದ್ದೀವಿ.
ಹಾಗೂ ಸ್ವಚ್ಛ ಶನಿವಾರದ ಅಂಗವಾಗಿ ಸ್ಥಳೀಯ ದಾನಿಗಳ ಸಹಾಯದಿಂದ ಸಮಾಜದಲ್ಲಿ ಸಾಧನೆಗೈದ ವ್ಯಕ್ತಿಗಳ ಚಿತ್ರಣವನ್ನು ರಚಿಸಿರುವುದು ಮಕ್ಕಳಲ್ಲಿ ಸ್ಫೂರ್ತಿದಾಯಕವನ್ನುಂಟು ಮಾಡುವಂತಿದೆ. ಗಿಡಗಂಟೆಗಳಿಂದ ಕೂಡಿದ ನೀರಿನ ಟ್ಯಾಂಕ್ ಸುತ್ತಮುತ್ತಲಿನ ಪ್ರದೇಶ ಈಗ ಸ್ವಚ್ಛತೆಯಿಂದ ಕೂಡಿದ್ದು ನೀರು ಕಲುಷಿತವಾಗುವ ಅಪಾಯದಿಂದ ಮುಕ್ತಗೊಳಿಸಿದೆ. ಇತರೆ ಸಾರ್ವಜನಿಕ ಸ್ಥಳಗಳು, ಚರಂಡಿ ರಸ್ತೆಯ ಇಕ್ಕೆಲೆಗಳು ಸ್ವಚ್ಛ ಶನಿವಾರ ಅಭಿಯಾನದಿಂದ ಹೊಸ ರೂಪವನ್ನು ಪಡೆದಿವೆ. ಜನರು ಎಲ್ಲೆಂದರಲ್ಲಿ ಕಸವನ್ನು ಬಿಸಾಕುವುದನ್ನು ತಡೆಗಟ್ಟುವ ಸಲುವಾಗಿ ಪ್ರತಿನಿತ್ಯ ಸ್ವಚ್ಛತಾ ವಾಹನ ಮತ್ತು ಸಿಬ್ಬಂದಿ ಗ್ರಾಮದ ಬೀದಿಗಳಲ್ಲಿ ಸಂಚರಿಸಿ ಕಸವನ್ನು ಮೂಲದಲ್ಲೇ ವಿಂಗಡಿಸಿ ಸಂಗ್ರಹಿಸಲಾಗುತ್ತಿದ್ದು, ಜನರಲ್ಲಿ ಅರಿವು ಮತ್ತು ಜಾಗೃತಿ ಮೂಡಿಸಲಾಗುತ್ತಿದೆ.
ಈ ಇಡೀ ಪಂಚಾಯತಿನಲ್ಲಿ ನಮ್ಮ ಸ್ವಚ್ಛತಾ ವಾಹನಕ್ಕೆ ಪ್ರತಿ ಗ್ರಾಮಗಳಲ್ಲಿ ಮೊದಲು ಪ್ರಾರಂಭದಲ್ಲಿ ಕಸ ಕೊಡೋದಕ್ಕೆ ತುಂಬ ಹಿನ್ನಡೆಯನ್ನು ಮಾಡ್ತಿದ್ರು. ದಿನೇ ದಿನೇ ದಿನಗಳದಂತೆ ಈಗ ಇಡೀ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ನಮ್ಮ ಸ್ವಚ್ಛತಾ ವಾಹನಕ್ಕೆ ಪ್ರತಿಯೊಬ್ಬರೂ ಕೊಡ್ತಾ ಇದ್ದಾರೆ. ಪ್ರತಿ ಗ್ರಾಮಗಳಲ್ಲಿ ಕೂಡ ಕಸವನ್ನು ವಿಂಗಡಣೆ ಮಾಡಿ ಹಸಿ ಕಸ, ಒಣ ಕಸ ಅಂತ ಮಾಡ್ತಾರೆ. ಅದರಲ್ಲಿ ಒಣ ಕಸವನ್ನು ನಮ್ಮ ಸ್ವಚ್ಛವಾಹಿನಿಗೆ ಕೊಡ್ತಾರೆ. ಹಸಿ ಕಸವನ್ನು ರೈತರಾಗಿರೋದ್ರಿಂದ ಅವರು ತಿಪ್ಪೆಗಳಲ್ಲಿ ಉಪಯೋಗಿಸ್ಕೊಂಡು ಗೊಬ್ಬರವಾಗಿ ಮಾರ್ಪಾಟು ಮಾಡ್ಕೋತಾರೆ. ಈ ದಿನ ಈ ಒಂದು ಕಾರ್ಯಕ್ರಮ ನಮ್ಮ ಪಂಚಾಯತಿನಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ.
ಗ್ರಾಮದ ಮುಖ್ಯ ರಸ್ತೆಗಳು, ಬಸ್ ನಿಲ್ದಾಣದ ಪ್ರದೇಶಗಳು ಸ್ವಚ್ಛ ಶನಿವಾರದ ಅಂಗವಾಗಿ ಬದಲಾವಣೆಯ ರೂಪವನ್ನು ಪಡೆದು ದೃಶ್ಯ ಸ್ವಚ್ಛತೆಗೆ ಕಾರಣವಾಗಿದೆ.
ನಮ್ಮ Sulur Grama Panchaythಗೆ 11 ಗ್ರಾಮಗಳು ಬರ್ತವೆ. ಆ ಎಲ್ಲ ಗ್ರಾಮಗಳಿಂದಲೂ ನಾವು ಸ್ವಚ್ಛತಾ ಶನಿವಾರ ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಮ್ಮ ಒಂದು ಎಲ್ಲ ಪಂಚಾಯಿತಿ ಹಳ್ಳಿಗಳಿಂದಲೂ ನಾವು ಆದ್ಯತೆಯ ಮೇರೆಗೆ ತೆಗೆದುಕೊಂಡು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಿರ್ತೇವೆ.
ವಿಶೇಷವಾಗಿ ಈ ಗ್ರಾಮ ಪಂಚಾಯಿತಿಯು ಅನೇಕ ಐತಿಹಾಸಿಕ ದೇವಾಲಯ ಮತ್ತು ಕುರುಹುಗಳನ್ನು ಒಳಗೊಂಡಿದೆ. ಇಲ್ಲಿರುವ ಪುರಾತನ ಕಲ್ಯಾಣಿಯು ಸರಿಯಾದ ನಿರ್ವಹಣೆ ಇಲ್ಲದೆ ಕಸ ಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಹಾಗೂ ಗಿಡಗಂಟೆಗಳಿಂದ ಕಲುಷಿತ ವಾತಾವರಣದಿಂದ ಕೂಡಿತ್ತು. ಈಗ ಈ ಪಾರಂಪರಿಕ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಸಂರಕ್ಷಿಸಲಾಗಿದೆ. ಇದರಿಂದ ಗ್ರಾಮಕ್ಕೆ ಐತಿಹಾಸಿಕ ಮೆರುಗು ತಂದುಕೊಟ್ಟಿದ್ದು, ಇದು ಸ್ವಚ್ಛ ಶನಿವಾರದ ಹೆಗ್ಗಳಿಕೆಯೇ ಸರಿ.
ಏನೋ ಒಂದಷ್ಟು ಜನ ಬಂದಿದ್ದಕ್ಕೆ ಇವತ್ತು ಈ ಕಲ್ಯಾಣಿ ನೋಡಿ ಮುಂಚಿತವಾಗಿ ಹೇಗಿತ್ತು, ಈಗ ಹೇಗೆ ಸ್ವಚ್ಛತೆಯಿಂದ ಕೂಡಿದೆ, ಇದರಿಂದ ಯಾವ ರೀತಿ ಸ್ವಚ್ಛತೆ ಕಾಪಾಡೋದ್ರಿಂದ ಏನೆಲ್ಲ ಆರೋಗ್ಯವನ್ನು ಕಾಪಾಡ್ಬೋದು, ಮಹಿಳೆಯರಲ್ಲಾಗಿರ್ಬೋದು ಯುವಕರಲ್ಲಾಗಿರ್ಬೋದು, ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲು ಗ್ರಾಮ ಪಂಚಾಯತಿ ಒಳ್ಳೆ ರೀತಿಯಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅಭಿಯಾನದ ಬಹುದೊಡ್ಡ ಕೊಡುಗೆ ಎಂದರೆ ಗಿಡಗಂಟೆಗಳು, ಕಸ ಮತ್ತು ಇತರ ತ್ಯಾಜ್ಯಗಳಿಂದ ಹುದುಗಿ ಹೋಗಿದ್ದ ವೀರಗಲ್ಲು ಮತ್ತು ಮಾಸ್ತಿಗಲ್ಲುಗಳು ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಪತ್ತೆಯಾಗಿದ್ದು, ಜಿಲ್ಲಾಡಳಿತವು ಇದರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಸಂರಕ್ಷಿಸಲು ಮುಂದಾಗಿದೆ.
ಈ ಕೆಂದಟ್ಟಿ ಗ್ರಾಮದಲ್ಲಿ ಹಳೆಯ ಪುರಾತನ ಶಾಸನಗಳು ದೊರಕಿದೆ, ವೀರ್ಗಲ್ಲುಗಳು ದೊರಕಿದೆ. ಈಗ ಇದು ಸಿಕ್ಕಿರೋದು ನಾವು ಬಹಳ ಇಂಪಾರ್ಟೆನ್ಸ್ ಕೊಟ್ಟು ನಮ್ಮ ಏನು ಈ ಹಿಸ್ಟ್ರಿ ಇದೆ ಅದನ್ನು ಉಳ್ಸೋಕಂತೇಳಿ ಇಲ್ಲೇನೆ ನಾವು ಇದೇನು ಸರ್ಕಾರಿ ಜಾಗ ಇದೆ, ಇಲ್ಲಿ ಕಸ ಹಾಕ್ತಾ ಇದ್ರು. ಇವತ್ತು ಕ್ಲೀನ್ ಮಾಡಿದಾಗ ನಮ್ಗೆ ಇದು ಐಡೆಂಟಿಫೈ ಆಗಿದೆ. ಇಲ್ಲಿ ನಾವು ಒಂದು ಬೇಲಿ ಎಲ್ಲ ಹಾಕ್ಕೊಂಡು ಇದನ್ನ ರಕ್ಷಣೆ ಮಾಡಿ, ಮತ್ತೆ ಈ ಶಾಸನನ ಡೆಸಫರ್ ಮಾಡೋಕ್ಕೆ ನಮ್ಮಲ್ಲಿ ಒಂದಿಬ್ರು ಅಧಿಕಾರಿಗಳು ಸಿಕ್ಕಿದ್ದಾರೆ. ಅವ್ರನ್ನ ಬಳಸ್ಕೊಂಡು ಅವರಿಂದ ಇದನ್ನ ಡೆಸಿಫರ್ ಮಾಡಿಸಿ ಇದು ಏನು ಹೇಳ್ತಾ ಇದೆ ಶಾಸನ ಅಂತ ತಿಳಿಸ್ಕೊಟ್ಟು ಆಮೇಲೆ ನಾವು ಇದನ್ನ ಜನರಿಗೆ ನೋಡೋಕ್ಕೆ ಇರೋ ರೀತಿಯಲ್ಲಿ ನಾವು ಅದನ್ನ ಸಂರಕ್ಷಣೆ ಮಾಡ್ತೀವಿ.
ಇತಿಹಾಸಕಾರರಿಗೆ ಈ ಪ್ರದೇಶದ ಐತಿಹಾಸಿಕ ಹಿನ್ನೆಲೆ ಬಗ್ಗೆ ಅಧ್ಯಯನ ಮಾಡಲು ಸೂಚಿಸಿರುವುದು ಸ್ವಚ್ಛ ಶನಿವಾರದ ಯಶಸ್ಸಿಗೆ ಕೈಗನ್ನಡಿಯಾಗಿದೆ.
ಇದರ ಕಾಲ ಸುಮಾರು 9ನೇ ಶತಮಾನ ಅಂತ ನಾವು ಇಟ್ಕೊಳ್ಬೇಕಾಗ್ತದೆ. ಸುಮಾರು 1200 ವರ್ಷಗಳ ಹಿಂದೆ ನಮ್ಮ ಲಿಪಿ ಹೇಗಿತ್ತು, ಎಷ್ಟು ಸುಂದರವಾಗಿತ್ತು ಅಂತ ಅನ್ನೋದಕ್ಕೆ ಈ ಶಾಸನ ಸಾಕ್ಷಿಯಾಗಿದೆ.
ಇದು ಒಂದು 9-10ನೇ ಶತಮಾನದ ಸಿಡಿತಲೆ ವೀರಗಲ್ಲು. ಈ ಶಿಲ್ಪದಲ್ಲಿ ಒಬ್ಬ ದೇವರಿಗೋಸ್ಕರನೋ ಅಥವಾ ತನ್ನ ಆಳುವ ರಾಜನಿಗೋಸ್ಕರನ ತನ್ನ ತಲೆಯನ್ನ ಕತ್ತರಿಸ್ಕೊಂತೀನಿ ಅಂತ ಬಿಟ್ಟು ಹರಕೆ ಹೊತ್ಕೊಂಡಿದ್ದಾನೆ. ಹರಕೆ ಹೊತ್ಕೊಂಡವನು ಇಲ್ಲಿ ಕುಂತಿದ್ದಾನೆ. ಒಂದು ಕೊಂಬೆಗೆ ಅವನ ತಲೆಯನ್ನ ಕಟ್ಟಿದ್ದಾರೆ. ಒಬ್ಬನು ಖಡ್ಗ ಹಿಡ್ಕೊಂಡು ನಿಂತು ಅವನ ತಲೆಯನ್ನ ಕತ್ತರಿಸಿದ್ದಾನೆ. ಇದಕ್ಕೆ ಆತ್ಮ ಬಲಿದಾನದ ವೀರಗಲ್ಲು ಅಂತ ಕರೀತಾರೆ, ಮತ್ತೆ ಸಿಡಿತಲೆ ಅಂತ ಕೂಡ ಕರೀತಾರೆ.
1200 ವರ್ಷಗಳ ಹಿಂದೆ ಹೇಗೆ ನಮ್ಮ ಈ ಕೆಂದಟ್ಟಿ ಮಡಿವಾಳ ಅಂತಕ್ಕಂಥದ್ದು ಒಂದು ಚಾರಿತ್ರಿಕ ಪರಂಪರೆಯನ್ನು ಹೇಳ್ತಕ್ಕಂಥ, ಒಂದು ಐತಿಹಾಸಿಕವಾಗಿರತಕ್ಕಂತಹ ಒಂದು ಪ್ರಾಮುಖ್ಯತೆಯನ್ನು ತಿಳಿಸ್ತಕ್ಕಂಥ, ಹಾಗೇನೆ ಧರ್ಮ ಸಂಸ್ಕೃತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮವಾಗಿತ್ತು ಅಂತ ಅನ್ನೋದನ್ನು ನಾವು ಗುರುತಿಸ್ತಿದ್ದೇವೆ. ನಾವು
ಸ್ವಚ್ಛ ಶನಿವಾರ ಅಂತ ಈ ಶನಿವಾರದಲ್ಲಿ ಈ ಒಂದು ಮಾಡೋ ಕಾಲದಲ್ಲಿ ಈ ಒಂದು ವೀರಗಲ್ಲುಗಳು ಸಿಕ್ಕಿದೆ. ಈ ರೀತಿಯಾಗಿ ಸಿಕ್ಕಿದೆ ನಮಗೆ ಒಂದು ಹರ್ಷದಾಯಕವಾಗಿದೆ.
ಈ ಪಂಚಾಯಿತಿಯು ಸುಂದರ ಪರಿಸರವನ್ನು ಮತ್ತು ದೊಡ್ಡದಾದ ಕೆರೆಯನ್ನು ಹೊಂದಿದ್ದು, ಜನಸಾಮಾನ್ಯರ ನಿರ್ಲಕ್ಷ್ಯತೆಯಿಂದ ಕೆರೆಯ ಪರಿಸರ ಕಲುಷಿತವಾಗಿತ್ತು. ಇದನ್ನು ಅರಿತ ಗ್ರಾಮ ಪಂಚಾಯಿತಿಯು ಸ್ವಚ್ಛ ಶನಿವಾರದ ಅಂಗವಾಗಿ ಆದ್ಯತೆಯ ಮೇರೆಗೆ ಸ್ಥಳೀಯ ಜನರಲ್ಲಿ ಜಾಗೃತಿ ಮೂಡಿಸಿ ಸ್ವಚ್ಛಗೊಳಿಸಿರುವುದರಿಂದ ಪರಿಸರ ಸಂರಕ್ಷಣೆ ಹಾಗೂ ಗ್ರಾಮದ ದೃಶ್ಯ ಸ್ವಚ್ಛತೆಗೆ ಮೆರುಗು ತಂದುಕೊಟ್ಟಿದೆ. ಒಟ್ಟಾರೆ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ಗಳ ಸಮನ್ವಯತೆಯಿಂದ ಕಾರ್ಯೋನ್ಮುಖವಾಗಿ ಗ್ರಾಮಗಳಲ್ಲಿ ಸುಂದರ ಹಾಗೂ ನಿರ್ಮಲ ವಾತಾವರಣ ಸೃಷ್ಟಿ ಮಾಡುವುದು, ಜನರಲ್ಲಿ ಜಾಗೃತಿ ಮೂಡಿಸಿ ಸ್ವಾಭಿಮಾನದ ಬದುಕಿಗೆ ನಾಂದಿ ಹಾಡುವುದು ಈ ಅಭಿಯಾನದ ಮಹತ್ವಾಕಾಂಕ್ಷೆಯಾಗಿದೆ.
Sulur Grama Panchaytiಯಲ್ಲಿ ಸ್ವಚ್ಛ ಶನಿವಾರನ ಹಮ್ಮಿಕೊಂಡಿದ್ದೀವಿ. ಈ ದಿನ ಕೆಂದಟ್ಟಿ ಗ್ರಾಮದಲ್ಲಿ ಸುಮಾರು ಗ್ರಾಮಸ್ಥರು, ಆ ಸ್ಥಳೀಯ ಗ್ರಾಮಸ್ಥರು, ನಮ್ಮ ಸಿಬ್ಬಂದಿ ವರ್ಗದವರು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಸುಮಾರು 100 ಜನ ಭಾಗವಹಿಸಿದ್ರು.
ಈ ದಿವಸ ನಾವು ಮುಂಜಾನೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಸ್ವಚ್ಛತಾ ವಾರ ಒಂದು ಪರಿಕಲ್ಪನೆಯನ್ನು ನಾವೇನು ಸರ್ಕಾರ ಆದೇಶಿಸಿದಂತೆ ನಾವಿವತ್ತು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ.
ಗ್ರಾಮಗಳಲ್ಲಿಯೂ ಕೂಡ ಸಾರ್ವಜನಿಕರು ಕೂಡ ಅದಕ್ಕೆ ಒಳ್ಳೆಯ ಒತ್ತನ್ನು ಕೊಟ್ಟರು. ಇವತ್ತಿನ ದಿನ ಯಾವುದೇ ಗ್ರಾಮದಲ್ಲಿ ನಾವು ಕಾರ್ಯಕ್ರಮ ನಡೆಸಬೇಕಾದ್ರೆ ನಮಗೆ ಆ ಗ್ರಾಮಗಳಲ್ಲಿ ಪೂರ್ಣವಾದ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಸ್ವಚ್ಛ ಶನಿವಾರವನ್ನು ನಮ್ಮ ಸೂಲೂರು ಗ್ರಾಮ ಪಂಚಾಯತಿಯಲ್ಲಿ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಮತ್ತು ಇದನ್ನು ಹೀಗೆ ಕಂಟಿನ್ಯೂ ಮಾಡಿಕೊಂಡು ನಮ್ಮ ಸೂಲೂರು ಗ್ರಾಮ ಪಂಚಾಯತಿಯನ್ನು ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನು ಮಾಡುವ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಹೊರಿತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.
ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ, ಗ್ರಾಮದ ನಡೆ ಸ್ವಚ್ಛತೆಯ ಕಡೆ ಎಂಬ ಘೋಷವಾಕ್ಯವನ್ನು ಸಾಕಾರಗೊಳಿಸುವುದೇ ಈ ಸ್ವಚ್ಛ ಶನಿವಾರ. ಇದೊಂದು ವಿಶೇಷ ಅಭಿಯಾನ, ಗ್ರಾಮೀಣ ಬದುಕಿಗೊಂದು ಅಭಿಮಾನ.
ಸ್ವಚ್ಛಮೇವ ಜಯತೆ.